ಎಲ್ಲ ಜಾಸ್ತಿ ಗ್ರೌಂಡ್ ಇದೆ ಹೆಸರು ಬಿಟ್ಟರೆ ಪ್ರಾಬ್ಲಮ್ ಆಗುತ್ತೆ ಎಲ್ಲ ನನ್ನ ನಾಯಕರಿಗೂ ಅನ್ಸುತ್ತಾ ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಪರ್ಮನೆಂಟ್ ಶಿಕ್ಷಣಾಧಿಕಾರಿಗಳು ಇದ್ದಾರೆ ಅವ್ರಂತೂ ಮರೆಯೋಕ್ಕಾಗಲ್ಲ ನಮ್ಮ ಗಂಗರಾಮ ಅವರು ನಿಜವಾಗ್ಲು ಇಂತ ಅಧಿಕಾರಿ ಕಳ್ಕೊಂಡಿದ್ದು ಅಂದ್ರೆ ಐ ಮೀನ್ ಆಗಿದ್ದು ನಮಗೆ ಒಂಥರ ಇದಾಯಿತು ಹುಳಬಾಗಲ ತಾಲೂಕಿನ ಅವರ ಸೇವೆ ತುಂಬಾ ಅಪಾರವಾಗಿತ್ತು ಸೊ ಗಣಿತ ಸ್ವಾಮೇಗೌಡರು ಮತ್ತು ರಘುಪತಿ ಕಡೆ ನಮ್ಮ ಅಡ್ಡಿ ಕಡೆಯಿಂದ ಒಂದು ಶಾಲೆ ಹಾಕ್ಬೇಕಂತ ಕೇಳ್ಕೊಂತೀನಿ ಕೊಡಿ ಇಂಥ ಅಧಿಕಾರಿಗಳು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಮೈಸೂರಿನವರು ಸುಮಾರು ದೃಷ್ಟಿಯಿಂದ ನಾನು ಕೇಳ್ತಾ ನಮ್ಮ ಶಾಲೆಗೆ ಬನ್ನಿ ನಮ್ಮ ಶಾಲೆಗೆ ಬನ್ನಿ ಅಂತ ಬರೋಕ್ಕಾಗಿರಲಿಲ್ಲ ಇಂಥ ಅಕೇಶನ್ನ ಅವರು ನನಗೆ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಫೈಸವರಿಗೆ ನಾನು ತನಿಖೆ ಹೇಳ್ತೀನಿ ನಾನು ಯಾವತ್ತೂ ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ಸಮಯ ಇರಲಿಲ್ಲ ಯಾವುದೋ ಅಕೇಶನ್ ಕೂಡ ಬಂದಿರಲಿಲ್ಲ ಅದರ ಸಮಯ ಕೂಡ ಬಂದಿಲ್ಲ ಬಹುಶಃ ಮಕ್ಕಳ ಜೊತೆಯಲ್ಲಿ ತಮ್ಮ ಮೀಟ್ ಮಾಡಿದ್ದು ಬಹುಶಃ ಇನ್ಶಾಲ್ ದೇವ್ರು ಕೊಟ್ಟಿದ್ದು ಹೊರ ಅಂತ ಹೇಳ್ತೀನಿ ನಾನು ನಿನ್ನೆ ನೋಡೋಕೆ ಬಯಸಿದ್ದು ದೇವರು ಕೊಟ್ಟಿದ್ದು ಹೊರ ಅಂತ ಹೇಳ್ತೀನಿ ನಾವೆಲ್ಲ ಭಾರತೀಯರು ಯಾರು ಇಂಡಿಯನ್ಸ್ ನಮ್ಮ ಮಕ್ಕಳನ್ನ ಅದು ಕಟ್ಟಕಡೆ ಉರ್ದು ಶಾಲೆಗೆ ಸರ್ಕಾರಿ ಶಾಲೆಗೆ ಯಾರ ಮಕ್ಕಳು ಸೇರ್ತಾದ್ರೆ ಕಟ್ಟಕಡೆ ಮಕ್ಕಳು ನಮ್ಗೆ ಪ್ರೈವೇಟ್ ಸ್ಕೂಲ್ ನಮ್ಗೆಲ್ಲ ಆಗ್ತಾ ಇಲ್ಲ ಅನ್ನೋ ಮಕ್ಕಳನ್ನ ತಂದು ನಾವು ಗವರ್ಮೆಂಟ್ ಸ್ಕೂಲ್ ಅಲ್ಲಿ ನಾವು ಸೇರ್ತೀವಿ ಒಂದು ಜ್ಞಾಪಕ ಇರಲಿ ನಾವೆಲ್ಲ ಪ್ರೈವೇಟ್ ಸ್ಕೂಲ್ ಅಲ್ಲಿ ಓದಿಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿರೋದಕ್ಕೆ ನಾವು ಈ ಮಟ್ಟಕ್ಕೆ ಬೆಳೆದಿರೋದು ಯಾರು ಗೌರ್ಮೆಂಟ್ ಸ್ಕೂಲ್ ಅನ್ನ ಅತಿಯಾಗಿ ಪ್ರೀತಿ ಮಾಡಿ ಓದ್ತಾರೋ ಅವ್ರೇನೋ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ನಮ್ಗೆ ಯಾವುದೋ ಮುಂದೆ ಸ್ಕೂಲ್ ಇರಲಿಲ್ಲ ಬಹುಶಃ ಇಂಥ ಉದ್ದು ಶಾಲೆಗಳು ಮತ್ತು ನಮ್ಮ ಸರ್ಕಾರಿ ಶಾಲೆಗಳು ಯಾವತ್ತು ನಾವು ಒಬ್ಬ ಶಾಸಕನಾಗಿ ಜಾಸ್ತಿ ಒತ್ತು ಕೊಟ್ಟು ನಾವು ಇದು ಮಾಡ್ತೀವೋ ಖಂಡಿತವಾಗ್ಲೂ ಅಲ್ಲಿ ಒಂದು ದೊಡ್ಡ ದೊಡ್ಡ ಉದ್ಭವ ಮೂರ್ತಿಗಳು ದೊಡ್ಡ ದೊಡ್ಡ ನಾಯಕರು ಉತ್ಪತ್ತಿ ಆಗ್ತಾರೆ ಅಂತ ಹೇಳ್ತಾ ಇವತ್ತೇನು ಸರ್ಕಾರಿ ಶಾಲೆಗಳನ್ನ ಉದ್ದು ಶಾಲೆಗಳನ್ನ ವಿಶೇಷವಾಗಿ ಉಡಿಸ್ಕೊಂಡು ಮುಖಾಂತರವಾಗಿ ಮುಳಬಾಗಲ ತಾಲೂಕಲ್ಲಿ ಯಥೇಚ್ಛವಾಗಿ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದೀವಿ ಖಂಡಿತವಾಗ್ಲೂ ನಾವು ಯಾವುದು ಪಕ್ಷ ಭೇದ ಭೇದ ಭಾವ ಮಾಡದೆ ನಮಗೆ ಕೊಟ್ಟಿರ್ತಕ್ಕಂಥ ಭಗವಂತನ ಅವಧಿಯಲ್ಲಿ ಏನು ಆ ಭಗವಂತ ಅವಧಿ ಕೊಟ್ಟ ಅವಧಿಯಲ್ಲಿ ಯಾರನ್ನು ನಾವು ಕಂಡಂ ಮಾಡಿದೆ ಯಾರನ್ನು ತಿರಸ್ಕಾರ ಮಾಡಿದೆ ನಾವೆಲ್ಲ ಅಂತ ಅಂತೇಳಿ ಒಳ್ಳೆ ಮಟ್ಟಕ್ಕೆ ನಾವು ಹೋಗೋಣ ಅಂತ ಹೇಳ್ತಾ ನಾನು ನಾಲ್ಕು ಗಂಟೆಗೆ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ ನಮ್ಮ ಮಕರ ಪಾಶ್ವ ಅವರು ಬರ್ತಾ ಇದ್ದಾರೆ ಅವ್ರಿಗೆ ಸಮಾನ ಇಟ್ಕೊಂಡಿದ್ವಿ ನಾನು ಬೇಗ ಅಂತ ಹೇಳೋದ್ರಿಂದ ಒಂದು ಒಂದು ಅಲ್ಲ ಹೇಳ್ತೀನಿ ಭಗವಂತ ತನ್ಸು ಹೇಳ್ತೀನಿ ಈ ಫಂಕ್ಷನ್ ಫಂಕ್ಷನ್ಗೆ ಕರೆದು ನನಗೆ ಇವೊಂದು ಅವಕಾಶ ಕೊಟ್ಟಿದ್ರೆ ಖಂಡಿತ ಇಡೀ ಶಾಲೆ ಎಲ್ಲಾ ಟೀಚರ್ಸ್ ಅಂತ ಹೇಳಿ ಮಕ್ಳೆಲ್ಲೂ ಒಗ್ಗಟ್ಟಿರ್ಲಿ ದೊಡ್ಡ ಮಟ್ಟಿಗೆ ನಿಮ್ ಮಕ್ಕಳಂತೆ ಈ ಮಕ್ಕಳನ್ನು ಬೆಳೆಸಿ ಅಂತ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದಿಸ್ತಾ ನೆಕ್ಸ್ಟ್ ನಾವೆಲ್ಲ ಸೇರಿ ಉರ್ಸಲ್ ಮೀಟ್ ಮಾಡೋಣ ಉರ್ಸಲ್ ಮೀಟ್ ಮಾಡೋಣ ಪಕ್ಷ ಬೀದ ಏನ್ ಖುಷಿ ಮಾಡೋಣ ಉಂಡ ಖುಷಿಗೆ ಸೊ ನಾವೆಲ್ಲ ಮಾಡೋದು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದಿಸ್ತಾ ಎಲ್ಲ ಟೀಚರ್ಸ್ ಹೊಂದಿಸ್ತಾ ನಾನು ಹೋಗ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಿ ಮಂಜುಣ್ಣನವರು ಹಿಂದಿನ ಯುವ ಪೀಳಿ ತಾಲೂಕಾದ ನಮ್ಮ ಮುಳಬಾಗಿಲಿನಲ್ಲಿ ಕನ್ನಡ ಧ್ವಜ ರಾರಾಜಿಸುತ್ತಿದೆ ಕನ್ನಡ ಪರ ಕಾರ್ಯಕ್ರಮಗಳು ಪ್ರತಿಧ್ವನಿಸುತ್ತಿವೆ ಮುಳಬಾಗಿಲು ನಗರದಾದ್ಯಂತ ರಸ್ತೆ ವಿಭಜಕಗಳು ನಿರ್ಮಾಣವಾಗಿದ್ದು ಸಂಚಾರ ನಿಯಮಗಳು ಜಾರಿ